ಇನ್ನು ಹುಬ್ಬಳ್ಳಿಯಲ್ಲಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆರೋಪಿಯಾದಂತಹ ಫಯಾಜ್ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ. ಅರ್ಜಿಯ ವಿಚಾರಣೆಯನ್ನ ಜುಲೈ ಇಪ್ಪತ್ಮೂರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಹುಬ್ಬಳ್ಳಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆದೇಶವನ್ನು ಹೊರಡಿಸಿರುವಂಥದ್ದು. ನೇಹಾ ಪರ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಹೇಶ್ ವೈದ್ಯ ವಾದವನ್ನ ಕೂಡ ಮಾಡಿದ್ರು. ಇನ್ನು ಫಯಾಜ್ ಪರ ಅಂದ್ರೆ ಆರೋಪಿ ಪರ ವಕೀಲ ಝೆಡ್ ಆರ್ ಹತ್ತರಕಿ ವಾದವನ್ನ ಮಂಡಿಸಿದ್ರು. ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಫಯಾಜ್ ನೇಹಾ ಹಿರೇಮಠಳನ್ನ ಹಾಡು ಹಗಲೇ ಚಾಕು ಇರಿದು ಕೊಲೆ ಮಾಡಿದ. ಈ ಸುದ್ದಿ ಸಾಕಷ್ಟು ಸುದ್ದಿ ಮಾಡಿತ್ತು ಈ ಪ್ರಕರಣ. ಇನ್ನು ಫಯಾಜ್ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕು ಮುನವಳ್ಳಿ ಗ್ರಾಮದ ನಿವಾಸಿ ಈತ. ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಸದಸ್ಯ ನಿರಂಜನ ಹಿರೇಮಠ ಮಗಳು ನೇಹಾ ಹಿರೇಮಠ. ವಿದ್ಯಾರ್ಥಿನಿ ನೇಹಾಳನ್ನ ಬಿವಿಬಿ ಕಾಲೇಜ್ ಆವರಣದಲ್ಲಿ ಚಾಕುವಿನಿಂದ ಬರ್ಬರವಾಗಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ರು. ಇನ್ನು ಆರೋಪಿತನನ್ನ ವಿದ್ಯಾನಗರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಆ ಸಮಯದಲ್ಲಿ ಬಂಧಿಸಿದ್ರು. ಕಲಂ ಫೋರ್ಟಿ ಸೆವೆನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಲಂ ಮುನ್ನೂರ ಎರಡು ಐನೂರ ಆರು ಐಪಿಸಿ ಅಡಿ ಪ್ರಕರಣ ದಾಖಲಿಸಿ ನ್ಯಾಯಾಲಯಕ್ಕೆ ಈತನನ್ನ ಹಾಜರು ಕೂಡ ಮಾಡಿದ್ರು. ಇದೀಗ ಆತನ ಜಾಮೀನು ಅರ್ಜಿಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅರ್ಜಿಯ ವಿಚಾರಣೆ ಜುಲೈ ಇಪ್ಪತ್ಮೂರಕ್ಕೆ ಮುಂದೂಡಿಕೆ ಮಾಡಲಾಗಿದ್ದು, ಹುಬ್ಬಳ್ಳಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ನೇಹಾ ಪರ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಹೇಶ್ ವೈದ್ಯ ವಾದವನ್ನ ಮಂಡಿಸಿದ್ರೆ, ಇನ್ನೊಂದು ಕಡೆ ಫಯಾಜ್ ಪರ ವಕೀಲ ಝೆಡ್ ಆರ್ ಹತ್ತರಕಿ ವಾದವನ್ನ ಮಂಡಿಸಿದ್ದಾರೆ.